ನಮಸ್ತೆ ಎಲ್ಲರಿಗೂ. ಸೊ Gemini ಮಿಥುನ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ನೋಡೋಣ. ಸೊ ಸದ್ಯಕ್ಕೆ ಜುಪಿಟರ್ ಇದ್ದಾರೆ. ಸೊ ನಿಮ್ಮ ಕಾನ್ಫಿಡೆನ್ಸ್ ನಿಮ್ಮ ಜೊತೆ ಇರಲಿ, ನಿಮ್ಮ ನಂಬಿಕೆ, ನಿಮ್ಮ ವಿಶ್ವಾಸ, ನಿಮ್ಮನ್ನು ನೀವು ನಂಬಬೇಕಾದಾಗಿರುವಂಥ ಸಮಯ. ನಿಮಗೆ ಈಗ ಯಾರ ಅಗತ್ಯ ಇದೆಯೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಅಗತ್ಯ ನಿಮಗೆ ಇದೆ. ತುಂಬ ಹೆವಿ ಎನರ್ಜಿ ಇದೆ. Please trust yourself. ನೀವು ನೀವಾಗಿ ಇರಿ, ನಿಮ್ಮತನನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಸೊ ಸೋಲು ಒಪ್ಕೊಬೇಡಿ ಅನ್ನುವಂಥದ್ದು ಇದೆ. ಸೋಲು ಒಪ್ಕೊಬೇಡಿ, ದಯವಿಟ್ಟು ಸೋಲು ಒಪ್ಕೊಬೇಡಿ ಅನ್ನುವಂಥದ್ದು ಅದು. ನಿಮ್ಮ ಪೂರ್ವಜರು ನಿಮಗೆ ನಿಮ್ಗೇನು ಸರಿ ಅನಿಸುತ್ತೋ ಅದನ್ನು ಮಾಡಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಿದ್ದಾರೆ. ಇಪ್ಪತ್ತೇಳು ನಂಬರ್ ತುಂಬ ಇಂಪಾರ್ಟೆಂಟ್. ನಿಮ್ಮ ಪೂರ್ವಜರ ಆಶೀರ್ವಾದ ಮತ್ತು ಸಹಾಯ ಸಹಕಾರ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಒನ್ ನಂಬರ್ ಕೂಡ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಜೊತೆಗೆ ಹೊಸ ಹೊಸ ರೀತಿಲಿ ಏನೋ ಹುಡುಕಾಟನ ಶುರು ಮಾಡ್ತೀರಾ. ಹೊಸ ಹೊಸ ಜಾಗ ಇರ್ಬೋದು, ಹೊಸ ಹೊಸ ಜನಗಳಿರ್ಬೋದು, ಹೊಸ ಹೊಸ ವಿಚಾರ ವಿಚಾರಗಳಿರ್ಬೋದು, ಎಲ್ಲವನ್ನು ಕೂಡ ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಜೊತೆ ನೀವಿರಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ನಿಮ್ಮ ಪೂರ್ವಜರು ನಿಮಗೆ ಮಾಹಿತಿನ ಕೊಡ್ತಾ ಇದ್ದಾರೆ. ಜೊತೆಗೆ ಕಾನ್ಫಿಡೆಂಟಲ್ಲಿ ಇರಿ, ದೃಢ ವಿಶ್ವಾಸದಿಂದ ಇರಿ, ಯಾವುದೇ ಭಯ ಅಥವಾ ಅಪನಂಬಿಕೆಯಲ್ಲಿ ಇರಬೇಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದನ್ನು ಕೇಳಿ, ನಿಮ್ಮ ಇಂಟ್ಯೂಷನ್ ಬಗ್ಗೆ ನೀವು ಸರಿಯಾದ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಇಂಟ್ಯೂಷನ್, ನಿಮ್ಮ ಸಿಕ್ಸ್ತ್ ಸೆನ್ಸ್ ಅಥವಾ ನಿಮ್ಮ ಒಳಮನಸ್ಸು ನಿಮಗೇನು ಮಾರ್ಗದರ್ಶನನ ಕೊಡುತ್ತೆ, ಆ ಮಾರ್ಗದರ್ಶನದ ಮುಖಾಂತರ ಮುಂದುವರಿರಿ. ಅದು ನಿಮಗೆ ಇನ್ನೂ ಹೆಚ್ಚಿನ ಯಶಸ್ಸಿನ ಕಡೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಂಬಿಕೆ, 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 ನಂಬಿಕೆ. ಸೊ ಇಲ್ಲೂ ನಂಬಿಕೆ, ಇಲ್ಲೂ ನಂಬಿಕೆ, ಇಲ್ಲೂ ನಂಬಿಕೆ, ಇಲ್ಲೂ ನಂಬಿಕೆ, ಎಲ್ಲ ಕಡೆನೂ ನಿಮಗೆ ನಂಬಿ ಅಂತ ಹೇಳ್ತಿದ್ದಾರೆ. ಯಾರನ್ನ ನಂಬಬೇಕು ಅನ್ನೋದನ್ನ ಇಲ್ಲಿ ಅವರು ಪಾಯಿಂಟ್ ಔಟ್ ಮಾಡಿ ತೋರಿಸ್ತಾ ಇದ್ದಾರೆ. ಇಲ್ಲಿ ನಂಬಬೇಕಾಗಿರೋದು ನಿಮ್ಮನ್ನ ನೀವು, ನಿಮ್ಮನ್ನ ಕಾಪಾಡ್ತಿರುವಂಥ ಯೂನಿವರ್ಸನ್ನ. ಜನಗಳಿಂದ ಮೋಸ ಹೋಗಿದ್ದೀರಾ, ಮುಖವಾಡದಿಂದ ಮೋಸ ಹೋಗಿದ್ದೀರಾ, ಸಾಕಷ್ಟು ನೊಂದು ಹೋಗಿದ್ದೀರಾ. ಸೊ the ending situation ನನ್ನ ಲೈಫಲ್ಲಿ ಯಾವಾಗೂ ಬರೋದಿಲ್ಲ, ಹಾಗಾಗಿ I want to end myself ಅಂತಿದ್ದೀರಾ. But ನಿಮಗೆ ಗೊತ್ತಿಲ್ಲ, ನೀವೆಲ್ಲಿ ಎಂಡ್ ಮಾಡೋಕ್ಕೆ ಹೊರಟಿದ್ದೀರೋ ಅಲ್ಲಿಂದನೇ ನಿಮ್ಮ ಜೀವನ ಒಂದು ನ್ಯೂ ಬಿಗಿನಿಂಗ್ಗೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಲಿ ಬದಲಾವಣೆನ ತಂದಿದೆ. ಪಾಸಿಟಿವಾ ನೆಗೆಟಿವಾ ಅಂತ ನೀವು ಕೇಳೋದಾದರೆ ಆ ಎರಡು ಅವಕಾಶನೂ ನಿಮ್ಮ ಕೈಗೆ ಕೊಟ್ಟಿದೆ. ನಿಮ್ಮನ್ನು ನೀವು ನಂಬಿದ್ದೆ ಆದರೆ ಅದು ಪಾಸಿಟಿವ್ ಆಗಿ ಹೋಗುತ್ತೆ. ನಿಮ್ಮನ್ನು ನೀವು ನಂಬ್ದಿರ ಬೇರೆಯವ್ರನ್ನ ನಂಬ್ಕೊಂಡು ಕೂತ್ಕೊಂಡ್ರೆ ಅದು ನೆಗೆಟಿವ್ ಆಗಿ ಹೋಗುತ್ತೆ. Trust yourself, trust yourself. ನಿಮ್ಮನ್ನು ನೀವು ದೃಢ ವಿಶ್ವಾಸದಿಂದ ನಂಬಿ. ದೇವರನ್ನ ಹೇಗೆ ನಂಬ್ತೀವೋ ಹಾಗೆ ಸದ್ಯಕ್ಕೆ ನಿಮ್ಮನ್ನು ನೀವು ನಂಬಿ. ನಿಮಗೆ ಈಗ ನೀವೇ ದೇವರು. ಯಾಕೆಂದರೆ ನಿಮ್ಮೊಳಗಿರುವಂಥ ದೇವರೇ ನಿಮ್ಮನ್ನು ಸರಿಯಾದ ದಾರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹಾಗಾಗಿ ಸಾಕಷ್ಟು ಇನ್ಫಾರ್ಮೇಷನ್ ಬರ್ತಾ ಇದೆ. ಆ ಇನ್ಫಾರ್ಮೇಷನ್ನ ಹೇಗೆ ತಗೊಳ್ತೀರಾ ಅದು ನಿಮಗೆ ಬಿಟ್ಟಂಥ ವಿಚಾರ. ಸೊ ಸರಿಯಾದ ರೀತಿಯಲ್ಲಿ ನಿಮಗೆ ಸಿಗ್ತಾ ಇರುವಂಥ ಇನ್ಫಾರ್ಮೇಷನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಜೀವನನೇ ಒಂದು ಪಾಠ ಶಾಲೆ ಇದ್ದಂಗೆ. ಸೊ ಹಾಗಾಗಿ ಸರಿಯಾದ ರೀತಿಲಿ ಕಲೀರಿ, ಕಲಿಸ್ತಾ ಇರಿ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲಿ ಲರ್ನಿಂಗ್ ಇದೆ, ಏನೋ ಒಂದು ಓದ್ತೀರಾ ಮತ್ತು ಸುಮ್ಮನಾಗ್ತೀರಾ, ಈ ಥರ ಮಾಡಬೇಡಿ. ಓದಿರೋದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರೋ ಹೊಸ ಥರದ ವಿದ್ಯೆನ ಕೂಡ ಕಲಿತೀರಾ ಅನ್ನುವಂಥದ್ದು ಇದೆ. ಹೊಸ ಥರದ ವಿದ್ಯೆ ಕಲಿಯೋದ್ರಿಂದ ನಿಮಗೆ ಹೆಚ್ಚು ಅನುಕೂಲನೇ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಆ ಹೊಸ ವಿದ್ಯೆ ನಿಮಗೆ ಇನ್ನೊಂದಷ್ಟು ಗ್ರಹಮಂಡಲದ ಬಗ್ಗೆ ಅಥವಾ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಕಲಿತೀರೋ ಅಥವಾ ಬೇರೆ ಏನಾದರೂ ಯೂನಿವರ್ಸಲ್ ಆಗಿ ಕಲಿತೀರೋ ಅಥವಾ ಒಂದು ಅವೇಕನಿಂಗ್ ಹೀಲಿಂಗನ್ನು ಕಲಿತೀರೋ ಗೊತ್ತಿಲ್ಲ, ಏನೋ ಒಂದು ಹೊಸ ಕಲಿಕೆನ ಕಲಿತೀರಾ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಕೋಪ ಬೇಡ ಅನ್ನುವಂಥದ್ದು ಇದೆ. ಮಂಗಳ ಗ್ರಹ ಇದ್ದಾರೆ ಇಲ್ಲಿ. ಸೊ ಮಾರ್ಸ್ ಇದೆ, ವೀನಸ್ ಇದೆ. ಓಕೆ, ಸೊ ಟ್ವೆಲ್ತ್ ಹೌಸ್ ಇದೆ ಮತ್ತು ಎಸ್ ಯುರನಸ್ ಇದೆ. ಓಕೆ, ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಕಾನ್ಫಿಡೆಂಟ್ ಆಗಿ ಮಾಡಿ ಅನ್ನುವಂಥದ್ದು ಇದೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೀಕ್ರೆಟಾಗಿ ಒಂದಷ್ಟು ಸೀಕ್ರೆಟ್ಗಳು ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಸೀಕ್ರೆಟೇ ಸೀಕ್ರೆಟು, ಆ ಸೀಕ್ರೆಟ್ಗಳೇ ನಿಮಗೆ ಸೀಕ್ರೆಟಾಗಿ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ನೀವು ಏನು ಮುಚ್ಚಿಡ್ತಾ ಇದ್ದೀರಾ ಅಥವಾ ನಿಮ್ಮ ಅದೃಷ್ಟ ಏನು ನಿಮ್ಮವರೆಗೂ ತಲುಪಬಾರ್ದು ಅಥವಾ ನಿಮ್ಮ ಲಕ್ ನಿಮ್ಮ ಜೊತೆ ಇರಬಾರ್ದು ಅಂತ ಏನು ಪ್ರಯತ್ನ ಪಟ್ಟಿದ್ದಾರೆ ಅದು ಕೂಡ ನಿಮಗೆ ಗೊತ್ತಾಗತ್ತೆ, ಯಾರು ಪ್ರಯತ್ನ ಪಟ್ಟರು, ಯಾಕೆ ಪ್ರಯತ್ನ ಪಟ್ಟರು ಅಂತ. ಸೊ ಹಾಗಾಗಿ ಹೆಚ್ಚು ತಲೆಗೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸೀಕ್ರೆಟ್ ನಿಮಗೆ ಗೊತ್ತಾದಾಗ ಅದನ್ನು ಹೇಗೆ ತಿಳ್ಕೊಳ್ತೀರಾ, ಅದರಿಂದ ಹೇಗೆ ನೀವು ಒಬ್ಬ ಪವರ್ಫುಲ್ ವ್ಯಕ್ತಿಯಾಗಿ ಹೊರಗೆ ಬರ್ತೀರಾ, ಅದು ನೀವು ನಿರ್ಧಾರ ತಗೊಳ್ಬೇಕು ಸರಿಯಾದ ರೀತಿಲಿ ಅನ್ನುವಂಥದ್ದು ಕೂಡ ಇದೆ. ತುಂಬ ಬದಲಾವಣೆ ನಿಮಗೋಸ್ಕರ ಕಾಯ್ತಾ ಇದೆ. ರಹಸ್ಯಗಳಲ್ಲೇ ರಹಸ್ಯ, ಅತಿ ಮುಖ್ಯವಾದಂಥ ರಹಸ್ಯ ಕೂಡ ಗೊತ್ತಾಗುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಪ್ಯೂರಿಫಿಕೇಷನ್ ಮಾಡ್ಕೊಳ್ಳಿ, ಬಾಡಿನ ಸರಿಯಾದ ರೀತಿಲಿ ಡಿಟಾಕ್ಸಿಫೈ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ತುಂಬ ಕೋಪ ಮಾಡಿಕೊಂಡು ಒಂದಷ್ಟು ಜಗಳಕ್ಕೆ ಕಾರಣ ಆಗಬಹುದು. ಸೊ ಜಗಳನೂ ಮಾಡೋಕ್ಕೆ ಹೋಗಬೇಡಿ, ಕೋಪನೂ ಮಾಡ್ಕೊಳ್ಬೇಡಿ. ಎಸ್ಪೆಷಲಿ ಸೀಕ್ರೆಟ್ ಗೊತ್ತಾದಾಗ ಕೋಪ ಬಂದೇ ಬರುತ್ತೆ. ಆ ಕೋಪದಿಂದ ಯಾವುದೇ ಪ್ರಯೋಜನ ಇಲ್ಲ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ, ಆ ಸಿಚುವೇಶನ್ನ ಕೂಡ ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬ ಲೋ ಅಕ್ಸೆಪ್ಟಲ್ಲಿ ಜೀವನನ ನೋಡಬೇಡಿ. ಸೊ ಸ್ವಲ್ಪ ಹೈಯರ್ ರೇಂಜಲ್ಲಿ ನಿಮ್ಮ ಲೈಫನ್ನು ನೋಡಿ ಅನ್ನುವಂಥದ್ದು ಇದೆ. ನಿಮ್ಮ ಪ್ರಾರ್ಥನೆಗೆ ಎಕ್ಸ್ಟ್ರಾರ್ಡಿನರಿ ಪವರ್ ಇದೆ. ಸೊ ಆ ಪವರನ್ನು ಉಪಯೋಗಿಸ್ಕೊಂಡು ನಿಮ್ಮ ಪ್ರಾರ್ಥನೆಯ ಫಲದಿಂದ ನಿಮ್ಮ ಅದೃಷ್ಟನ ನೀವು ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೆಚ್ಚಿನ ಅಟ್ರಾಕ್ಷನ್ ಬರುತ್ತೆ ನಿಮಗೆ, ಒಳ್ಳೆಯ ಪಾರ್ಟ್ನರ್ ಬರುವಂಥದ್ದು, ರೊಮ್ಯಾಂಟಿಕ್ ಪಾರ್ಟ್ನರ್ ಬರುವಂಥದ್ದು ಅದೃಷ್ಟದ ಸಮಯ ಇದೆ. ಸೊ ತುಂಬ ಸುಂದರವಾಗಿ ಬದಲಾಗ್ತೀರಾ, ತುಂಬ ಎಂಜಾಯ್ ಮಾಡ್ತೀರಾ, ತುಂಬ ಕಲೆಗಳಲ್ಲಿ ಆಸಕ್ತಿನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಫೋರ್ಸ್, ನಿಮ್ಮ ಫೋರ್ಸ್ ಏನಿದೆ ಸ್ವಲ್ಪ ನಿಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಬೇಕು ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನ ಎನರ್ಜಿ ಚೆನ್ನಾಗಿದೆ, ಕೆಲವರು ಇಂಜಿನಿಯರ್ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಸೊ ಅದೃಷ್ಟ ನಿಮ್ಮ ಜೊತೆ ಇರೋದ್ರಿಂದ ಕಲೆ ಸಾಹಿತ್ಯದಲ್ಲಿ ಹೆಚ್ಚಿನ ಒಲವು ತೋರಿಸ್ತೀರಾ ಅನ್ನೋದ್ರ ಜೊತೆಗೆ ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರುವಂಥದ್ದು, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ಮೆಟ್ಟಿಲುಗಳು ಎಲ್ಲಿದೆ, ನಿಮ್ಮ ಮೆಟ್ಟಿಲುಗಳು ಯಾವುದು ಅನ್ನೋದನ್ನು ನೀವು ಕಂಡುಹಿಡ್ಕೊಳ್ಬೇಕು. ಸೊ ಬೇರೆಯವರು ನಮ್ಮನ್ನು ಬಂದು ಎತ್ತಿ ಮೇಲ್ ಬಿಡ್ತಾರೆ ಅಂತ ಕಾಯಬಾರ್ದು. ಸೊ ಅಲ್ಲಿ ನೀವೇ ಒಂದು ಮೆಟ್ಟಿಲಾಗಿ ನಿಂತು ನಿಮ್ಮ ಜೀವನನ ನೀವೇ ಮೇಲೆಕ್ಕಿ ಹೋಗಬೇಕು. ಯಾರು ನಿಮಗೋಸ್ಕರ ಹೊಸ ಅವಕಾಶನ ತಂದು ಕೊಡಲ್ಲ. ನಿಮ್ಮ ಅವಕಾಶ ನಿಮ್ಮ ಜೊತೆ ಇದೆ. ನಿಮ್ಮ ಅವಕಾಶನ ಕಿತ್ಕೊಳ್ಳೋದ್ರಲ್ಲಿ ಎಲ್ಲರೂ ಬ್ಯುಸಿ ಇದ್ದಾರೆ ಹೊರತು ನಿಮಗೆ ಸಹಾಯ ಮಾಡುವಂಥ ಮನಸ್ಥಿತಿ ಯಾರಿಗೂ ಇಲ್ಲ. ಎಲ್ಲರೂ ಸ್ವಾರ್ಥಿಗಳು, ಎಲ್ಲರೂ ಸ್ವಾರ್ಥಿಗಳು. ನಿಮ್ಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ನೋಡಿರುವಂಥ ಸ್ವಾರ್ಥ ನಿಮ್ಮ ಇಡೀ ಜೀವನದಲ್ಲಿ ನೋಡಿಲ್ವೇನೋ. It's okay, life will be like that. So ಮಹಾತ್ಮರು ಬಂದಿದ್ದೇ ಎಲ್ರಿಗೂ ಯಾರ್ಯಾರು ಹೇಗೆ ಹೇಗೆ ಅಂತ ತೋರಿಸೋದಕ್ಕೆ. ಅದನ್ನು ತಿಳ್ಕೊಂಡು ಕೂಡ ನೀವು ಮತ್ತೆ ಅದೇ ತಪ್ಪು ಮಾಡ್ತಿದ್ದೀರಾ ಅಂದರೆ ಯಾರು ನಿಮ್ಮನ್ನು ಬದಲಾಯಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮನ್ನು ನೀವು ನಂಬಿ ಮುಂದುವರಿರಿ ಅನ್ನುವಂಥದ್ದು ಇದೆ. ಹೊಸ ಜೀವನ, ಹೊಸ ಐಡಿಯಾಸ್ ನಿಮಗೆ ಬರುವಂಥ ಸಾಧ್ಯತೆ ಇದೆ. ಏನೋ ಒಂದು ಹೊಸ ಇವೆಂಟ್ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಇನ್ನೊಬ್ಬರ ಜೀವನಕ್ಕೆ ನೀವೊಂದು ಎಕ್ಸಾಂಪಲ್ ಆಗಿ ನಿಲ್ತೀರಾ ಅನ್ನುವಂಥದ್ದು ಇದೆ. ಡಿಫ್ರೆಂಟಾಗಿ ಜೀವನನ ನೋಡೋದು ಹೇಗೆ, ಹೇಗೆ ಡಿಫ್ರೆಂಟಾಗಿ ಬದುಕೋದು ಅನ್ನೋದನ್ನು ನೀವು ಒಂದಷ್ಟು ಜನರಿಗೆ ಮಾರ್ಗದರ್ಶಕರಾಗಿ ತೋರಿಸ್ಕೊಡ್ತೀರಾ ಅನ್ನುವಂಥದ್ದು ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಚೇಂಜ್ ಏನೋ ಬರುವಂಥ ಸಾಧ್ಯತೆಗಳು ನಿಮ್ಮ ಜೀವನದಲ್ಲಿ ಇದೆ. ಎಲ್ಲರೂ ಒಂದಲ್ಲ ಒಂದು ರೀತಿಲಿ ಒಂದಲ್ಲ ಒಂದು ರೀತಿಲಿ ಏನಾದರೂ ಒಂದು ಕಲಿತೇ ಇರ್ತಾರೆ. ಸೊ ಕಲ್ತಿರೋದನ್ನ ಫಿಲಾಸಫಿ ಆಗಿರಲಿ, ಸೈಕಿಕ್ ಆಗಿರಲಿ, ಅಥವಾ ಹೀಲಿಂಗ್ ಆಗಿರಲಿ, ಅಥವಾ ಹಾಗೆ ಜನರಲ್ ನಾಲೆಜ್ ಆಗಿರಲಿ, ಏನು ಕಲ್ತಿದ್ದೀರಾ ಅದನ್ನು ಹೇಗೆ ಉಪಯೋಗಿಸ್ಕೊಳ್ತಿದ್ದೀರಾ ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ನಿಮ್ಮಿಂದ ಒಂದಷ್ಟು ಜನಕ್ಕೆ ಸಹಾಯ ಆಗ್ತಾ ಇದ್ರೆ ಅದನ್ನು ಸೀಕ್ರೆಟ್ ಆಗಿ ಮಾಡಿ, ನೀವು ಸಹಾಯ ಮಾಡ್ತಿದ್ದೀರಾ ಅನ್ನೋದು ಯಾರಿಗೂ ಗೊತ್ತಾಗೋದು ಬೇಡ ಅನ್ನುವಂಥದ್ದು ಇದೆ. ಒಂದಷ್ಟು ಬಂಧನಗಳ ಭೀತಿ ಕೂಡ ಇದೆ. ಸೊ ಒಂದಷ್ಟು ಕಾಣದ ಕೈಗಳ ಅಟ್ಟಹಾಸ ಕೂಡ ಇದೆ ಅನ್ನುವಂಥದ್ದು ಇದೆ. ಭದ್ರವಾದ ಕೋಟೆ, ಅದನ್ನು ಹೇಗೆ ತಡೆಯೋದು ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ಒಂದು ಇಂಟ್ಯೂಷನ್ ಕೂಡ ಚೆನ್ನಾಗಿ ವರ್ಕ್ ಆಗ್ತಿಲ್ಲ ಅನ್ನೋರಿಗೆ ಅದು ಕೂಡ ಸರಿಯಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ ಅನ್ನುವಂಥದ್ದು ಇದೆ. ಕಾರಣದ ಕೈಗಳ ಕೈವಾಡ ನಿಮ್ಮ ಜೀವನನ ಅಘೋರವಾದಂಥ ಸ್ಥಿತಿಗೆ ಕರ್ಕೊಂಡು ಹೋಗಿದೆ. ಬಟ್ ಅದೆಲ್ಲರೂ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನೋದು ಸತ್ಯ ನಿಮಗೆ ಆದಷ್ಟು ಬೇಗ ತಿಳಿಯುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನ್ನುವಂಥದ್ದು ಇದೆ. ಸೊ ನಲವತ್ತೆರಡು ನಂಬರು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಜೊತೆಗೆ ನಿಮ್ಮ ಕಾಮನ್ ಪರ್ಸನ್ ಆಗಿ ಒಬ್ಬ ಹ್ಯುಮ್ಯಾನಿಟಿ, ಹೇಗೆ ಹೇಳೋದು, ಎಲ್ಲರ ಬಗ್ಗೆ ಒಲವು ತೋರಿಸ್ತೀರಾ, ಎಲ್ಲರ ಜೀವನದಲ್ಲೂ ಬೆಳಕು ತರಬೇಕು ಅಂತೀರಾ. ನಿಮ್ಮ ಜೀವನಕ್ಕೆ ಯಾರು ಬೆಳಕು ತರ್ತಾರೆ?
ಕೆಲವು ಸತಿ ನೀವು ಒಬ್ಬ ಸಾಮಾನ್ಯ ಮನುಷ್ಯರಾಗಿ ಇದ್ಬಿಡಿ, ಅದು ಚೆನ್ನಾಗಿರುತ್ತೆ ಅನ್ನುವಂಥದ್ದು. ನಿಮ್ಮನ್ನ ಪ್ರೀತಿ ವಿಚಾರದಲ್ಲಿ ಕಟ್ ಹಾಕಬೇಕು, ಬಿಸ್ನೆಸ್ ವಿಚಾರದಲ್ಲಿ ಕಟ್ ಹಾಕಬೇಕು ಅನ್ನುವಂಥ ರೀತಿಲಿ ಒಂದಷ್ಟು ಬದಲಾವಣೆಗಳನ್ನ ತರಬೇಕು. ತುಂಬ ಇಂಪಾರ್ಟೆಂಟ್ ಪರ್ಸನ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಇದೆ. ತುಂಬ ವಿಚಾರಗಳಲ್ಲಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೇಬೇಕಾದಂಥ ಅಗತ್ಯ ಕೂಡ ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ತುಂಬ ಚೆನ್ನಾಗಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸ್ಟಕ್ ಎನರ್ಜಿಯಿಂದ ನೀವು ಹೊರಗೆ ಬರಬೇಕಾದಂಥ ಅಗತ್ಯ ಇದೆ. ಬಿಸ್ನೆಸ್ ಶುರು ಮಾಡೋದಿದ್ರೆ ಮಾಡಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ. ಹೊಸ ಮನೆ ಖರೀದಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ವಾಹನ ಖರೀದಿ ಮಾಡುವಂಥ ಯೋಗ ಕೂಡ ಇದೆ. ಜಾಗ ಜಮೀನು ಕೂಡ ಖರೀದಿ ಮಾಡ್ತೀರಾ. ಯಾರದೋ ತೋಟದಲ್ಲಿ ಅಥವಾ ಯಾರದೋ ಹೊಲದಲ್ಲಿ ಜಾಗದಲ್ಲಿ ಒಂದು ದೇವರ ವಿಗ್ರಹ ಇದೆ, ಆ ವಿಗ್ರಹ ಕೂಡ ಭೂಮಿ ಮೇಲೆ ಬರುತ್ತೆ, ಅದೊಂದು ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಲವತ್ತೈದು ಇಪ್ಪತ್ತೊಂಬತ್ತು ನಂಬರ್ ಕೂಡ ಇಂಪಾರ್ಟೆಂಟ್. ಒಂದು ಪರಿಶುದ್ಧವಾದಂಥ ಪ್ರೀತಿ ನಿಮಗೆ ಅಂತ ಜನ್ಮ ಜನ್ಮಗಳಿಂದ ಮೀಸಲಾಗಿದ್ದಂಥ ಪ್ರೀತಿ ನಿಮಗೋಸ್ಕರ ಕಾಯ್ತಾ ಇದೆ. ಆ ಪ್ರೀತಿನ ಬಿಟ್ಟು ಹೋಗಬೇಡಿ, ಆ ಪ್ರೀತಿನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ಎಂಡಿಂಗ್ ಸಿಚುವೇಶನ್ ಇದೆ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ತುಂಬ ಏನು ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ಎಂಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನ್ಯೂ ಬಿಗಿನಿಂಗ್ ಬರುವಂಥ ಸಾಧ್ಯತೆ ಇದೆ. ಪ್ರಪಂಚ ಪರ್ಯಟನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಅಂತಿಮ ಯಾತ್ರೆ ಹೋಗುವಂಥದ್ದು ಸುದ್ದಿ ಏನೋ ಕೇಳ್ತೀವಿ, ಕೇಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಪ್ರೀ ಪ್ರೀತಿ ಪಾತ್ರರು ನಿಮ್ಮಿಂದ ದೂರ ಆಗುವಂಥ ಸುದ್ದಿನ ಕೂಡ ಕೇಳ್ತೀರಾ ಅನ್ನುವಂಥದ್ದು ಇದೆ. ಏನೇ ಆದರೂ ಕೂಡ ಜೀವನ ಯಾವಾಗಲೂ ನಾವು ಅಂದ್ಕೊಂಡಿದ್ಕಿಂತ ಬೆಟರ್ಗೋಸ್ಕರ ಕಾಯ್ತಾ ಇರುತ್ತೆ. ಹಾಗೆ ನಿಮ್ಮನ್ನು ನೀವು ಬೆಟರ್ ಮಾಡ್ಕೊಳ್ಳಿ. ಇದೆಲ್ಲದರಿಂದ let go ಮಾಡಿ ಒಂದು ನ್ಯೂ ಬಿಗಿನಿಂಗನ್ನು ನಿಮ್ಮ ಲೈಫಲ್ಲಿ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಜೀವನ ತುಂಬ ಸುಂದರವಾಗಿದೆ. Have fun and celebrate ಅಂತ ಇದೆ. ಸೊ don't be serious, ತುಂಬ ಸೀರಿಯಸ್ ಆಗಿ ಇರಬೇಡಿ. ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ಏನು ಹೇಳ್ತಾರೆ, ಜಾಲಿ ಜಾಲಿಯಾಗಿ ಇರಿ ಅನ್ನುವಂಥದ್ದು ಇದೆ. ರೊಮ್ಯಾಂಟಿಕ್ ಫೀಲಿಂಗ್ಸ್ ಇರೋದು ತುಂಬ ಜಾಸ್ತಿ ಆಗುತ್ತೆ. ಜೊತೆಗೆ ನಿಮಗೆ ವೀನಸ್ ಬಂದರೆ ರೊಮ್ಯಾನ್ಸೇ ಜಾಸ್ತಿ ಇರುತ್ತೆ ಅಲ್ಲಿ. ಸೊ ಹಾಗೇನಿಲ್ಲ, ಬೇರೆ ಎಲ್ಲನೂ ಇರುತ್ತೆ, ಬಟ್ ಸ್ವಲ್ಪ ಕಂಟ್ರೋಲಲ್ಲಿ ಇಡಿ ನಿಮ್ಮ ಕೆಲವು ವಿಚಾರಗಳನ್ನ ಅನ್ನುವಂಥದ್ದು ಇದೆ. ಇಲ್ಲೂ ಕೂಡ ಟ್ರಸ್ಟ್ ಬಂದಿದೆ. ಸೊ ನಂಬಿಕಸ್ಥ ಪ್ರೀತಿ, ನಂಬಿಕೆಯ ಪ್ರೀತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಷ್ಟು ದಿನ ಕನಸಿನಲ್ಲಿ ರೊಮ್ಯಾನ್ಸ್ ಮಾಡ್ತಿದ್ದವರು ಇನ್ನು ಮುಂದೆ ರಿಯಲ್ ಆಗಿ ರೊಮ್ಯಾನ್ಸ್ ಮಾಡುವಂಥ ಸಾಧ್ಯತೆಗಳು ಇದೆ. ಸೊ ಎಸ್, ನಂಬಿಕೆ ಇಡಿ, ಭರವಸೆ ಇಡಿ, ನಿಮ್ಮ ನಿಜವಾದ ಪ್ರೀತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ.
ಜೊತೆಗೆ ಯಾರೋ ನಿಮ್ಮ ಮೇಲೆ ಒಂದಷ್ಟು ವಾಮಾಚಾರ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಈಗಾಗಲೇ ಅವರು ಮಾಡಿದ್ದಾರೆ, ಅದು ಮಾಡ್ತಾನೆ ಇರ್ತಾರೆ, ಅವ್ರು ಮಾಡ್ತಾನೆ ಇರಲಿ, ಅದ್ರ ಬಗ್ಗೆ ಗಮನನ ಕೊಡ್ದಿರ ಜೀವನದಲ್ಲಿ ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಸೊ ಲೈಫ್ ಪಾರ್ಟ್ನರ್ ಕಡೆ ಹೆಚ್ಚಿನ ಗಮನನ ಕೊಡಿ. ಲೈಫ್ ಪಾರ್ಟ್ನರ್ ಬರಬೇಕು ನಿಮ್ಮ ಜೀವನಕ್ಕೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವೇನಾದರೂ ಆಲ್ರೆಡಿ ಮ್ಯಾರಿಡ್ ಆಗಿದ್ರೆ ಸೊ ಲೈಫ್ ಪಾರ್ಟ್ನರ್ ಜೊತೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಡಯಟನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೇಂಜ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಂಬಿಕೆ, ಭರವಸೆ, ವಿಶ್ವಾಸ ಇಬ್ಬರ ಮೇಲೆ ಅಷ್ಟೇ ಇಡಬೇಕು. ಒಂದು ನಿಮ್ಮ ಮೇಲೆ, ಇನ್ನೊಂದು ದೇವ್ರ ಮೇಲೆ. ಸೊ ಹಾಗಾಗಿ ದೇವ್ರ ಮೇಲೆ ನಂಬಿಕೆ ಭರವಸೆನ ಇಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಟರಾಜ ಬಂದಿದ್ದಾರೆ. ಸೊ ಕ್ರಿಯೇಟಿವಿಟಿ ಕಡೆ ನಿಮ್ಮ ಡ್ಯಾನ್ಸ್ ಅಥವಾ ನಿಮ್ಮ ಆರ್ಟ್ ಇರ್ಬೋದು, ನಿಮ್ಮ ಕಲೆಗೆ ಸಂಬಂಧಪಟ್ಟಂಗೆ ಭರತನಾಟ್ಯ ಇರ್ಬೋದು, ಅಥವಾ ನೀವು ಒಬ್ಬರು ಡ್ಯಾನ್ಸರ್ ಇರ್ಬೋದು, ಅಥವಾ ಹೀರೋ ಇರ್ಬೋದು. ಸೊ ನೀವು ಯಾವುದೇ ಫೀಲ್ಡಲ್ಲಿ ಇದ್ರೂ ಕೂಡ ನಿಮಗೆ ಹೆಚ್ಚಿನ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಆಧ್ಯಾತ್ಮಿಕ ಸಿನಿಮಾದಲ್ಲೂ ಕೂಡ ನಿಮಗೆ ಅವಕಾಶ ಸಿಗುತ್ತೆ ಮೇಜರ್ ರೋಲಲ್ಲಿ. ಅದು ತುಂಬ ಚೆನ್ನಾಗಿ ನಿಭಾಯಿಸ್ತೀರಾ, ಅದರಿಂದ ಒಳ್ಳೆ ಹೆಸರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕಾಮ ಕಲಾ ಕಾಳಿ ಇದ್ದಾರೆ ಇಲ್ಲಿ. ಸೊ ಆರ್ಥಿಕ ವಿಚಾರದಲ್ಲೂ ಕೂಡ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪ್ರೊಟೆಕ್ಷನ್ ಕೂಡ ಇದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಹೊರಗಿನ ಅಪಾಯ, ಒಳಗಿನ ಅಪಾಯ, ದೇಹದೊಳಗೂ ಕೂಡ ಒಂದಷ್ಟು ಅನಾರೋಗ್ಯ ಮಾಡಲಿಕ್ಕೆ ಶತ್ರು ಬಾಧೆಯಿಂದ ಅಥವಾ ವಾಮಾಚಾರದಿಂದ ಪ್ರಯತ್ನನ ಪಟ್ಟಿದ್ದಾರೆ, ಅವರಿಗೂ ಕೂಡ ಶಿಕ್ಷೆ ಆಗತ್ತೆ. ಜೊತೆಗೆ ನಿಮ್ಮ ದೇಹದ ಹೊರಗೆಯಿಂದ ಏನು ಪ್ರಯತ್ನ ಪಟ್ಟು ನಿಮಗೆ ತೊಂದರೆ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ, ಅವರಿಗೂ ಕೂಡ ಶಿಕ್ಷೆ ಆಗುತ್ತೆ. ಅವರ ರುಂಡನ ಚೆಂಡಾಡ್ತೀನಿ ನಾನು, ಅವರ ರುಂಡನ ಕಟ್ ಮಾಡಿ ಬಗಿತೀನಿ ನಾನು ಅಂತ ಇಲ್ಲಿ ಕಾಮಕಲ್ಲ ಕಾಳಿ ನಿಂತಿದ್ದಾಳೆ. ಹಾಗಾಗಿ ಶತ್ರುಗಳ ಬಗ್ಗೆ ಭಯ ಬೇಡ. ಆ ತಾಯಿ ಪೂರ್ತಿಯಾಗಿ ಕೋಪದಲ್ಲಿ ಇದ್ದಾಳೆ. ನನ್ನ ಶಸ್ತ್ರಾಸ್ತ್ರಗಳನ್ನ ಕಿತ್ಕೊಂಡ್ರೆ ಏನು, ನನಗೆ ಯಾವ ಅಗತ್ಯನೂ ಇಲ್ಲ ಅವ್ರನ್ನ ಸಂಹಾರ ಮಾಡೋಕ್ಕೆ. ಸೊ ಬರೀ ನಾನು ಕಣ್ಬಿಟ್ರೇನೆ ಅವರು ಸುಟ್ಟು ಭಸ್ಮ ಆಗ್ತಾರೆ ಅನ್ನುವಂಥದ್ದು ಇದೆ. ಹಾಗಾಗಿ ಆ ತಾಯಿ ಕಣ್ಣುಗಳನ್ನ ಮುಚ್ಚಿದ್ದಾರೆ. ಆ ತಾಯಿ ಕಣ್ಣುಗಳನ್ನ ಬಿಟ್ಟಿದ್ರೆ ಅವ್ರಿಗೆ ಸಾಕಷ್ಟು ಶಿಕ್ಷೆ ಆಗತ್ತೆ. ತಾಯಿ ಕಣ್ಣನ್ನು ಮುಚ್ಚಿದ್ರೆ ಸಾಂಬ ಸದಾಶಿವನ ಕಣ್ಣನ್ನು ಮುಚ್ಚಿದ ಹಾಗೆ. ಸೊ ಶಿವನ ಕಣ್ಣು ಮುಚ್ಚಿದ್ರೆ ತನ್ನ ಮೂರನೇ ಕಣ್ಣನ್ನು ತೆಗಿತಾನೆ. ಮೂರನೇ ಕಣ್ಣನ್ನು ತೆಗೆದಾಗ ಪ್ರಳಯ ಗ್ಯಾರಂಟಿ. ಈ ಒಂದು ಎಚ್ಚರಿಕೆ ನಿಮ್ಮ ಶತ್ರುಗಳಿಗೆ ಹೋಗಿದೆ ಅಥವಾ ನಿಮ್ಮ ಶತ್ರುಗಳಿಗೋಸ್ಕರ ಇದೆ. ಸೊ ಅವರು ತಿದ್ಕೊಂಡ್ರೆ ಒಳ್ಳೇದಿದೆ ಅನ್ನುವಂಥದ್ದು ಕೂಡ ಆ ತಾಯಿಯ ನೇರ ನುಡಿ ಇದೆ ಇಲ್ಲಿ. ಇಲ್ಲಿ ನೀಲಕಂಠ ಇದ್ದಾರೆ. ಸೊ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಬಿಡುಗಡೆನ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಶಿವನ ಧ್ಯಾನನ ಮಾಡಿ, ಇದರಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ. ಎಲ್ಲ ದೋಷಗಳಿಂದ ಕೂಡ ನಿಮಗೆ ಮುಕ್ತಿ ಸಿಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಜಾಬ್ಗೋಸ್ಕರ ಏನು ಪ್ರಯತ್ನ ಪಡ್ತಿದ್ರಿ, ಆ ಜಾಬ್ ಕೂಡ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ.
ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್. ನಮ್ಮ ಯುಗಾದಿ ಬರೋವರೆಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ನಗ್ನಗ್ತಾ ಅಂತ ಇರಿ ಹೇಳ್ತಾ ನಿಮ್ಮ ಅಭಿಮಾನಿ. ಟೇಕ್ ಕೇರ್, ಬಾಯ್, ನಮಸ್ತೆ.